ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ತಾವೆಲ್ಲ ಹಲವಾರು ದಿನಗಳಿಂದ ನನಗೇನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಿ. ಸೊ ಬೇರೆ ಬೇರೆ ಸಬ್ಜೆಕ್ಟವರು, ಸರ್ ಕಟ್ ಆಫ್ ಎಷ್ಟಕ್ಕೆ ನಿಲ್ಲುತ್ತೆ, ನಂದು ಇಷ್ಟು ಮಾರ್ಕ್ಸ್ ಬಂದಿದೆ, ನಾನು ಸೇಫಾ ಇಲ್ವಾ ಅಂತ ಕೇಳ್ತಾನೆ ಇರ್ತೀರಿ. ಸೊ ಒಂದು ಎಕ್ಸಾಮ್ ಬರೆದ ಮೇಲೆ ಅದು ಕಾಮನ್ ಥಿಂಗ್ ಅದು. ಸೊ ಯಾಕಂದರೆ ರಿಯಲ್ ಆಗಿ ಓದೋರಿಗೆ ಅದೊಂದು ಏನು ತಡವಡಿಕೆ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಂತಲ್ಲ, ಎಲ್ಲ ಸಬ್ಜೆಕ್ಟಿನ ಒಂದು ಎವ್ರೇಜ್ ಕಟ್ ಆಫ್ ಎಷ್ಟು ಸ್ಕೋರ್ ಬಂದರೆ ನೀವು ಸೇಫು, ಆರಾಮಾಗಿ ಮುಂದೆ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಏನೋ ಕಾಲಾಗುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಒಂದು ಪರೀಕ್ಷೆನ ಆರಾಮ್ಸೆ ಯಾವುದೇ ಏನು ಅಡೆತಡೆಗಳಿಲ್ಲದೆ ಪ್ರಿಪ್ರೇಷನ್ ಮಾಡ್ಬೋದು ಅಂತ ಹೇಳ್ತಾ, ಏನು ನಿಮಗೆಲ್ಲ ಗೊತ್ತಿರೋ ಹಾಗೆ 12ನೇ ತಾರೀಕಿಗೆ ಏನಾಗಿದೆ, ಒಂದು ರಿವೈಸ್ಡ್ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದಾರೆ. ಸೊ ಆ ರಿವೈಸ್ಡ್ ಕೀ ಆನ್ಸರ್ ನಂತರ ನಾನು ಈ ಕಟ್ ಆಫನ್ನು ಮಾಡ್ತಾ ಇರೋದು. ಈ ಹಿಂದೆ ನಾನು ಕಾಮರ್ಸ್ ಮಾಡಿದ್ದೆ, ಇಂಗ್ಲೀಷು, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸು, ಕನ್ನಡ ಅವೆಲ್ಲ ಮಾಡಿದ್ದೆ. ಸೊ ನಾನು ಹೇಳಿರೋಂಥ ಕಟ್ ಆಫಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಎಕ್ಸೆಪ್ಷನ್ಸ್ ಆಗುತ್ತೆ. ಯಾಕಂದರೆ ಆ ಸಬ್ಜೆಕ್ಟ್ಗಳಲ್ಲಿ ಸ್ಲಾಟ್ಸ್ ಜಾಸ್ತಿ ಇರೋದ್ರಿಂದ ಕಟ್ ಆಫ್ ಹೈ ರೇಂಜಿಗೂ ಹೋಗ್ಬೋದು. ಇನ್ನು ಉಳಿದ ಹಾಗೆ ಜನರಲ್ಲಾಗಿ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಏನಾಗುತ್ತೆ, ಕಟ್ ಆಫು ಇಷ್ಟು ಮಾರ್ಕ್ಸ್ ತೊಗೊಂಡ್ರೆ ಆಲ್ಮೋಸ್ಟ್ ನೀವು 99% ಸೇಫ್ ಝೋನಲ್ಲಿ ಇರ್ತೀರ, ಕ್ಲಿಯರ್ ಆಗುತ್ತೆ ಅನ್ನೋದೊಂದು ಉದ್ದೇಶ. ಹಾಗಾಗಿ ಇಂಡಿವಿಜುವಲ್ ಸಬ್ಜೆಕ್ಟ್ಗಳನ್ನು ಮಾಡೋಕ್ಕಾಗ್ದೇ ಎವರೇಜಾಗಿ ಎಲ್ಲ ಸಬ್ಜೆಕ್ಟ್ಗಳದ್ದು ಕೂಡ ಇಷ್ಟು ಸ್ಕೋರ್ ಬಂದರೆ ನೀವು ಆರಾಮ್ಸೆ ಇರ್ಬೋದು ಅಂತ ಹೇಳ್ತಾ, ಇದೇನು ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಏನು ಹಳೆ ಕೀ ಆನ್ಸರ್ಗಳಿತ್ತು, ಅದೇ ಕೀ ಆನ್ಸರ್ಗಳು ಫೈನಲ್ಲು, ಅದರಲ್ಲೇನೂ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಇದಿಷ್ಟು ಕೀ ಆನ್ಸರ್ಗಳಾದರೆ, ನೆಕ್ಸ್ಟು ಓವರಾಲಾಗಿ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಕಂಪ್ಲೀಟಾಗಿ ಸೇಫ್ ಆಗಿರ್ತೀರಾ ಅಂತ. ಇಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳು ಎಕ್ಸೆಪ್ಷನ್ಸ್ ಇದೆ, ಅದು ನಿಮಗೆ ಹೇಳ್ತೇನೆ ಯಾವ್ಯಾವ ಸಬ್ಜೆಕ್ಟ್ಸು ಅಂತ. ಸೊ ಕೊಟ್ಟಿರುವಂಥ 33 ಸಬ್ಜೆಕ್ಟ್ಗಳಲ್ಲಿ ಒಂದು 5ರಿಂದ 6 ಸಬ್ಜೆಕ್ಟ್ಗಳನ್ನು ಬಿಟ್ಟು, ಆ 5ರಿಂದ 6 ಸಬ್ಜೆಕ್ಟ್ಗಳನ್ನು ಬಿಟ್ಟು ಉಳಿದ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಜನರಲ್ ಮೆರಿಟ್ ಅವರು 156 ಅಂತ ಕೊಟ್ಟಿದ್ದೀನಿ, ಅದು ಕಡಿಮೆನೂ ಆಗ್ಬೋದು. ನೀವೇನು ಮಾಡಿ, ಪ್ಲಸ್ ಆರ್ ಮೈನಸ್ 4 ಮಾರ್ಕ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಕಳೆದ 2 ವರ್ಷ, ಇದು ಮೂರನೇ ವರ್ಷದಿಂದ ನಾನು ಕಟ್ ಆಫ್ ಅನಾಲಿಸಿಸ್ ಮಾಡ್ತಾ ಇರೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಕಟ್ ಆಫು ಇಷ್ಟು ದಾಟಿ ಹೋಗೇ ಇಲ್ಲ. ನಾನು ಮೂರೂ ಸ್ಕೋರ್ಗಳನ್ನು ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಎಕ್ಸೆಪ್ಷನ್ಸ್ ಯಾವುದು ಅಂದರೆ, ಹಿಸ್ಟ್ರಿ ಒಂದು, ಕನ್ನಡ ಒಂದು, ಕಾಮರ್ಸು, ಪೊಲಿಟಿಕಲ್ ಸೈನ್ಸು, ಇಂಗ್ಲೀಷು ಮತ್ತು ಎಕನಾಮಿಕ್ಸು, ಇನ್ನೊಂದು ಕಂಪ್ಯೂಟರ್ ಸೈನ್ಸು. ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಸ್ವಲ್ಪ ಕಟ್ ಆಫು ಹೈ ರೇಂಜಿಗೆ ಹೋಗ್ತಾ ಇರುತ್ತೆ ಯಾವಾಗಲೂ. ಅಲ್ಲಿ ಸ್ಲಾಟ್ಸು ಜಾಸ್ತಿ ಇರುತ್ತೆ. ಬೇಸ್ಡ್ ಆನ್ ಕ್ವಶನ್ ಪೇಪರು ಅಥವಾ ಬೇಸ್ಡ್ ಆನ್ ಸ್ಲಾಟ್ಸು ಅಲ್ಲಿ ಕಟ್ ಆಫ್ ಜಾಸ್ತಿ ಹೋಗುತ್ತೆ. ಉಳಿದ ಹಾಗೆ ಅವೇನು 5ರಿಂದ 6 ಸಬ್ಜೆಕ್ಟ್ ಹೇಳಿದ್ನಲ್ಲ, ರಿಮೈನಿಂಗ್ 27 ಸಬ್ಜೆಕ್ಟಲ್ಲಿ ಇನ್ನು ಕೆಲವೊಂದು ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಫಿಸಿಕಲ್ ಸೈನ್ಸ್ ಆಗಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ಒಂದೊಂದು ಎರಡೆರಡು ಸ್ಲಾಟ್ಸ್ ಇರುತ್ತಲ್ವ, ಅಲ್ಲೂ ಕೂಡ cut off more than 180, 190+ ಹೋಗಿರುತ್ತೆ. ಅಲ್ಲಿ ಸ್ಲಾಟ್ಸ್ ತುಂಬ ಕಡಿಮೆ ಇರೋದಕ್ಕೆ ಕಟ್ ಆಫ್ ಕಡಿಮೆ ಆಗುತ್ತೆ. ಈಗ ಓವರಾಲ್ ಎಲ್ಲ ಸಬ್ಜೆಕ್ಟ್ಗಳನ್ನು ನಾನು ಹೇಳ್ತಾ ಹೋಗ್ತಿದ್ದೀನಿ. ಜನರಲ್ ಮೆರಿಟ್ ಅವರು ನಾನೇನು ಈಗ ಹೇಳಿದ್ನಲ್ಲ, ಆ ಸಬ್ಜೆಕ್ಟ್ಗಳನ್ನು ಬಿಟ್ಟು ನಿಮಗೆ 156+ ಸ್ಕೋರ್ ಬರ್ತಾ ಇದೆಯಾ, ನೀವು ಯಾವುದೇ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಡಾಕ್ಯುಮೆಂಟ್ಸ್ನ ಪ್ರಿಪೇರ್ ಮಾಡ್ಕೊಳ್ಳಿ. kset ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ, ಆ ಡಾಕ್ಯುಮೆಂಟ್ಸ್ನ ನೀವು ರೆಡಿ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಉಳಿದ ಹಾಗೆ SC ಮತ್ತು ST ಅವರು ನೀವು ಯಾವುದೇ ಸಬ್ಜೆಕ್ಟಲ್ಲಿರಲಿ, ನಾನೇನು ಹೇಳಿದ್ನಲ್ಲ ಹಿಸ್ಟ್ರಿ ಆ ಸಬ್ಜೆಕ್ಟ್ಗಳನ್ನು ಹೊರತುಪಡಿಸಿ ಬೇರೆ ಸಬ್ಜೆಕ್ಟ್ಗಳಲ್ಲಿ 140+ ಸ್ಕೋರ್ ನಿಮ್ಮದು ಬರ್ತಾ ಇದೆಯಾ? ಹಾಗಾದರೆ ಹಿಸ್ಟ್ರಿ, ಎಕನಾಮಿಕ್ಸು, ಇಂಗ್ಲೀಷು ಎಲ್ಲ ನಾನು ಆಲ್ರೆಡಿ ಬೇರೆ ವೀಡಿಯೋಗಳನ್ನು ಮಾಡಿದ್ದೀನಿ. ಆ ವೀಡಿಯೋಗಳನ್ನು ರೆಫರ್ ಮಾಡಿದರೆ ನಿಮಗೆ ಐಡಿಯಾ ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲೂ ಸಹ ನೀವು 140+ ಸ್ಕೋರ್ ತಗೊಂಡಿದ್ದರೆ ಸೇಫ್ ಅಂತ ಹೇಳಿದ್ದೀನಿ. ಯಾಕಂದರೆ 2023ರಲ್ಲಿ ಸುಮಾರು ಜನ ಬರೆದಿದ್ರು, 24ರಲ್ಲೂ ಬರೆದಿದ್ರು. ಈ ಸರಿನೂ 1,30,000 ಮೆಂಬರ್ಸ್ ಎಕ್ಸಾಮ್ ಬರೆದಿದ್ದಾರೆ, 1,21,000 ಎಕ್ಸಾಮಿಗೆ ಅಟೆಂಡ್ ಆಗಿದ್ದಾರೆ. ಸೊ ಇದೇನು ಈ ಸ್ಕ್ರೀನನ್ನು ನೀವು ಏನು ಮಾಡಿ, ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಸೊ ಆಲ್ಮೋಸ್ಟ್ ನೀವೇನು ಈ ಸ್ಕ್ರೀನಲ್ಲಿ ಕೆಟಗರಿ ವೈಸ್ ಕೊಟ್ಟಿದ್ದೇನೆ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಏನಿದೆ ಇಷ್ಟು 100% ನಿಮ್ಗೇನಾದ್ರು ಬರ್ತಾ ಇದ್ದರೆ, ಆಫ್ಟರ್ ರಿವೈಸ್ಡ್ ಕೀ ಆನ್ಸರು ಇಷ್ಟು ಸ್ಕೋರ್ ನಿಮಗೆ ಬರ್ತಾ ಇದೆ ಅಂದರೆ ನೀವು ಯಾವುದು ತಲೆ ಕೆಡಿಸ್ಕೋಬೇಡ್ರಿ. ಆಮೇಲೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನನ್ನ ಹಳೆಯ ವೀಡಿಯೋಗಳನ್ನು ಕೂಡ ನಾನು ಸಬ್ಜೆಕ್ಟ್ ವೈಸು ನಾನೇನು ಹೇಳಿದ್ನಲ್ಲ, ಹಿಸ್ಟ್ರಿ, ಎಕನಾಮಿಕ್ಸು, ಕನ್ನಡ, ಕಾಮರ್ಸ್, ಅದಕ್ಕೆ ಸಪ್ರೇಟ್ ವೀಡಿಯೋಗಳನ್ನು ಮಾಡಿದ್ದೀನಿ. ಆ ವೀಡಿಯೋಗಳನ್ನು ಕ್ಲಿಯರಾಗಿ ನೋಡಿ. ಉಳಿದ ಹಾಗೆ ಬೇರೆ ಸಬ್ಜೆಕ್ಟ್ ಅವ್ರಿಗೆ ಇಷ್ಟು ಸ್ಕೋರ್ ಬರ್ತಾ ಇದ್ದರೆ, ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ಇಷ್ಟು ನಿಲ್ಲುತ್ತೆ, ಇದಕ್ಕಿಂತ ಜಾಸ್ತಿ ಹೋಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ kset clear ಮಾಡೋ ದೊಡ್ಡ ಸಾಧನೆ ಏನಲ್ಲ, ಆದರೂ ಅದೇನು ಒಂದು ಕ್ವಾಲಿಫಿಕೇಷನ್ ಅಂತ ಕೊಟ್ಟಾಗ ನೀವು ಆರಾಮ್ಸೆ ಇಷ್ಟು ಸ್ಕೋರನ್ನು ಮುಟ್ತಾ ರೀಚ್ ಆಗ್ತೀರಾ. If in case negative marking ಏನು ಇದ್ದಿದ್ದರೆ ಕಷ್ಟ ಆಗ್ತಿತ್ತು ಕ್ಲಿಯರ್ ಮಾಡೋದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಪದೇ ಪದೇ ನೀವು ಕಟ್ ಆಫ್ ಎಷ್ಟು ನಿಲ್ಲುತ್ತೆ, ಎಷ್ಟು ನಿಲ್ಲುತ್ತೆ ಅಂತ ತಲೆ ಕೆಡಿಸ್ಕೋಬೇಡಿ. ಮುಂಬರುವ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.